ಜಾರಿಯಾಗಲಿ, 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 ಜಾರಿಯಾಗಲಿ.
ಸರ್, ಇವತ್ತು ನಾವು ಮಾದಿಗ ದಂಡೋರದಿಂದ ಒಂದು ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಮಾದಿಗ ದಂಡೋರ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಇವತ್ತು ಅವರು ಬರ್ಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಮಳೆ ಅಭಾವ ಇರೋದ್ರಿಂದ ಫ್ಲೈಟ್ ಬರ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಸ್ ಸಿ ವರ್ಗೀಕರಣ ಕೂಡಲೇ ನಾಳೆ ಕ್ಯಾಬಿನೆಟ್ ನಲ್ಲಿ ಚರ್ಚೆಗೆ ವಿಶೇಷ ಕ್ಯಾಬಿನೆಟ್ ಕರೆದಿದ್ದೀರಾ, ಒಳ ಮೀಸಲಾತಿ ಜಾರಿ ಮಾಡಲೇಬೇಕಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ನಾವು ಇವತ್ತು ಶೋಷಿತ ಸಮುದಾಯದ ಜನಾಂಗ ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ ಎಲ್ಲಾ ರಂಗದಲ್ಲಿ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಅನ್ಯಾಯವನ್ನು ಯಾವ ರೀತಿ ಪಡ್ಕೊಳ್ಬೇಕು ನಾವು? ಮಾದಿಗ ದಂಡೋರ ವರ್ಗೀಕರಣಕ್ಕೆ ಗೊತ್ತಿರುವಂತ ಸಂಘಟನೆ ಇದು. ಈಗಾಗಲೇ ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಅಲ್ಲಿ ಸರ್ಕಾರ ಕಾಯ್ದೆ ರೂಪದಲ್ಲಿ ತಂದಿದೆ. ತೆಲಂಗಾಣದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಹರಿಯಾಣ ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ವಿಳಂಬ ನೀತಿ ಅನುಸರಿಸುತ್ತಿರುವ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಇವತ್ತು ಎಚ್ಚರಿಕೆ ಮೂಲಕ ಈ ಒಂದು ಮಹಾದಿಗರ ಮಹಾ ಧರ್ಮ ಧರ್ಮ ಯುದ್ಧದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಗಡುವನ್ನು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಮಾದಿಗರು ಇಲ್ಲಿವರೆಗೂ ಸುಮ್ಮನೆ ಇದ್ರು, ಮಾದಿಗರು ತಾಳ್ಮೆಯಿಂದ ಇದ್ರು. ಮಾದಿಗರ ವಿರೋಧಿಗಳು ಯಾರಾದ್ರೂ ಇದ್ರೆ ಅದು ಎಡಗೈ, ಅದು ಬಲಗೈ ಸಮುದಾಯ. ಕೆಲವು ಕಾನೂನು ಗೊತ್ತಿಲ್ಲದೆ, ಕಾನೂನು ಅರಿವಿಲ್ಲದೇನೆ ಕೆಲವು ಸ್ವಾಮೀಜಿಗಳು, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಕಾನೂನು ಬಗ್ಗೆ ಅರಿವಿಲ್ಲ, ಅಜ್ಞಾನಿ. ಅವ್ನು ಜ್ಞಾನ ಪ್ರಕಾಶ್ ಅಲ್ಲ, ಅಜ್ಞಾನಿ. ಯಾಕಂದ್ರೆ ಒಬ್ಬ ಸ್ವಾಮೀಜಿ ಅಂತಂದ್ರೆ ಎಲ್ರಿಗೂ ಸರಿಸಮಾನ. ಎಲ್ಲಾ ಸಮುದಾಯಗಳಿಗೆ ಸ್ವಾಮೀಜಿಗಳಂದ್ರೆ ಕಂಡ್ರೆ ಬಹಳ ಪ್ರೀತಿ, ಕೈ ಮುಗಿತಾರೆ, ಕಾಲು ಮುಗಿತಾರೆ, ಏನೋ ಅಷ್ಟು ಇಷ್ಟು ದರ್ಶನ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ತಗೊಂಡೋಗಿ ಮಜಾ ಮಾಡ್ತಾರೆ. ಹಾಗೆ ಈ ಸ್ವಾಮೀಜಿ ಅಂತವ ಅಲ್ಲ. ಈ ಸ್ವಾಮೀಜಿ ಹೆಂಗಿದಾರೆ ಅಂದ್ರೆ ಯಾರೋ ಕಾಣದ ಕೈಗಳ ಮಾತು ಕೇಳಿ, ಕಾಣದ ಕೈಗಳಂತಂದ್ರೆ ಜಿ ಪರಮೇಶ್ವರ್ ಅವ್ರ ಮಾತಿರ್ಬೋದು, ಮಹದೇವಪ್ಪನವ್ರ ಮಾತಿರ್ಬೋದು, ಪ್ರಿಯಾಂಕ ಖರ್ಗೆ ಅವರ ಮಾತು ಇರ್ಬೋದು, ಅಥವಾ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಮಾತನ್ನು ಕೇಳಿರ್ಬೋದು. ಇವ್ರು ಯಾರಾದ್ರೂ ಅಡ್ಡಿಪಡಿಸಿದ್ರೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಈಗಾಗಲೇ ನಮ್ಮ ನಮ್ಮ ಪಕ್ಕದಲ್ಲೇ ಒಂದು ಟೆಂಟ್ ಅಲ್ಲಿ ಕೂತ್ಕೊಂಡು ವಿರೋಧ ಮಾಡಿದ್ದಾರೆ. ಅವರ ಹಕ್ಕು ಎಷ್ಟಿದೆ, ಅವ್ರ ಜನಸಂಖ್ಯೆ ಎಷ್ಟು ಅಷ್ಟು ತಗೊಳ್ಳಿ, ನಮ್ ಜನಸಂಖ್ಯೆ ಎಷ್ಟಿದೆ ಅಷ್ಟು ತಗೊಂತೀವಿ. ನಮಗೆ ಸದಾಶಿವ ಆಯೋಗದ ವರದಿಯಲ್ಲಿ ನಮಗೆ ಬಹುಸಂಖ್ಯಾತರಿದ್ದೀವಿ, ಕಾಂತರಾಜ ಆಯೋಗ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ಸದಾಶಿವ ಆಯೋಗದ ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ. ಹಾಗಾಗಿ ಇವತ್ತು ಏಳು ಪರ್ಸೆಂಟ್ ಕೊಡ್ಬೇಕು, ಏಳು ಪರ್ಸೆಂಟ್ ನಮ್ಗೆ ಮೀಸಲಾತಿ ಸಿಗ್ಬೇಕು, ಜನಸಂಖ್ಯೆ ಅನುಗುಣವಾಗಿ ಸಿಗ್ಬೇಕಂತೇಳಿ ಮಾದಿಗ ದಂಡೋರ ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ತ್ರಿಲೋಕ್ ಚಂದ್ರ ಅವರ ನಾಯಕತ್ವದಲ್ಲಿ ಮತ್ತು ಹಾಗೆ ಆ, ರಾಜ್ಯ ಕ- ಕಾರ್ಯ ಆ, ವಕ್ತಾರರಾದಂತಹ ಕತ್ತೆ ವೆಂಕಟೇಶ್ ಅವರ ನಾಯಕತ್ವದಲ್ಲಿ, ರಾಜ್ಯ ಉಪಾಧ್ಯಕ್ಷರಾದಂತಹ ನಮ್ಮ ರಾಮಕೃಷ್ಣ ಅವರಲ್ಲಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಜೆ ಎಂ ದೇವರಾಜ್ ಅವರಲ್ಲಿ, ಮತ್ತು ಹಾಗೆ ನಮ್ಮ ಕರ್ನಾಟಕ ಶಿಲ್ಪಾಂಗ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ, ಹಾಗೆ ನಮ್ಮ ಮಹಿಳಾ ಅಧ್ಯಕ್ಷರಾದ ಮುತ್ಯಾಲಮ್ಮ ಅವರು, ಹಾಗೆ ಅವರ ತಂಡ ಎಲ್ಲರೂ ಮತ್ತೆ ಶಿವಮ್ಮ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಇವಾಗ ಅಧಿವೇಶನ ನಡೀತಿ, ಇವತ್ತು ಏನ್ ಮನವಿ ಕೊಡೋದೇನು ಇಲ್ವಾ ಸರ್?
ಇವತ್ತು ಯಾವುದೇ ಮನವಿ ಕೊಡುವುದಿಲ್ಲ, ಮನವಿ ಕೊಡಕ್ ಹೋಗುದಿಲ್ಲ. ಈ ಇವತ್ತು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಾಳೆಯಿಂದ ಕಂಟಿನ್ಯೂ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ.
ಜಾರಿಯಾಗಲಿ, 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 ಜಾರಿಯಾಗಲಿ. ಜಾರಿ ಮಾಡಿದಿರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಬಂದ ಸರ್ಕಾರಕ್ಕೆ, ಕಾಲಾವರಣ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ, ಮಂದಕಿಶೋರ ನಾಯಕತ್ವಕ್ಕೆ, ಮಂದಕಿಶೋರ ನಾಯಕತ್ವಕ್ಕೆ. ಏನೇ ಬರಲಿ, ಏನೇ ಬರಲಿ, ಜೈ ಮಾದಿಗ.